ಎಲ್ರಿಗೂ ನಮಸ್ಕಾರ. ಸನಾತನ ವಾಣಿ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಯುಗಾದಿಯ ದಿನ ವಿದ್ಯಾವ್ರತವನ್ನು ಯಾರು ಬೇಕಾದರೂ ಮಾಡಬಹುದು. ಯಾರಿಗೆ ವಿದ್ಯೆ ಸರಿಯಾಗಿ ಬರ್ತಿಲ್ಲ, ಓದಿದ್ದೆಲ್ಲ ಮರೆತು ಹೋಗುತ್ತಿದೆ, ಹಾಗೆ ಈ ಓದಿನಲ್ಲಿ ಆಸಕ್ತಿ ಇಲ್ಲ ಅಂತ ಅನ್ನೋರು ಹಯಗ್ರೀವ ದೇವರನ್ನು ಮತ್ತು ದತ್ತಾತ್ರೇಯರನ್ನು ಪೂಜಿಸಿ, ಜೊತೆಗೆ ಶ್ರೀ ಮಹಾಗಣಪತಿ ಹಾಗೂ ಸರಸ್ವತಿ ದೇವಿಯನ್ನು ಪೂಜಿಸಿ ಬಡ ವಿದ್ಯಾರ್ಥಿಗಳಿಗೆ ವಿದ್ಯಾಭ್ಯಾಸಕ್ಕೆ ಸಂಬಂಧಪಟ್ಟಂತಹ ವಸ್ತುಗಳನ್ನು ದಾನ ಮಾಡಬೇಕು. ಮೊದಲಿಗೆ ಯುಗಾದಿಯ ದಿನ ಒಂದು ನಿಮ್ಮ ಅಂದರೆ ದಿನನಿತ್ಯ ಪೂಜೆಯನ್ನು ಮಾಡಿಕೊಂಡು, ಹಬ್ಬದ ಒಂದು ಪೂಜೆಯನ್ನು ಮಾಡಿಕೊಂಡು ಅವತ್ತಿನ ದಿನ ಮೊದಲಿಗೆ ಗಣಪತಿ ದೇವರಿಗೆ ಸಂಕಲ್ಪವನ್ನು ಮಾಡ್ಕೋಬೇಕು. ನಂತರ ಸರಸ್ವತಿಗೂ ಕೂಡ ಸಂಕಲ್ಪವನ್ನು ಮಾಡ್ಕೋಬೇಕು. ನಿಮಗೆಲ್ಲ ಗೊತ್ತು, ಗಣಪತಿಯ ಪೂಜೆ ಇಲ್ಲದೆ ಯಾವುದೇ ಒಂದು ಕೆಲಸಗಳು ಕೂಡ ನಡೆಯಲ್ಲ. ಹಾಗಾಗಿ ಮೊದಲು ಗಣೇಶನಿಗೆ ಒಂದು ಸಂಕಲ್ಪವನ್ನು ಮಾಡಿ ನೀವು ಕೇಳ್ಕೋಬೇಕು. ನೀವು ನಿಮ್ಮ ಮಕ್ಕಳಲ್ಲಾದರೂ ಸಂಕಲ್ಪ ಮಾಡ್ಕೋಬಹುದು ಅಥವಾ ಮಕ್ಕಳನ್ನೇ ಕೂತ್ಕೊಂಡು ಕೂಡ ಸಂಕಲ್ಪ ಮಾಡಿ ಹೇಳ್ಕೊಡ್ಬಹುದು. ನಂತರ ಸರಸ್ವತಿ ದೇವಿಗೂ ಕೂಡ ಪೂಜೆಯನ್ನು ಮಾಡಿ, ನಾನಿವತ್ತು ಯುಗಾದಿಯ ದಿನ ನಿಮ್ಮ ಹೆಸರು ನಕ್ಷತ್ರ ಏನಿರುತ್ತೆ ಅದನ್ನು ಹೇಳಿ, ನಾನಿವತ್ತು ಸಂಕಲ್ಪ ಮಾಡ್ಕೋತಿದ್ದೀನಿ, ಯುಗಾದಿಯ ದಿನ ಈ ವಿದ್ಯಾವ್ರತವನ್ನು ಮಾಡಿ ನನ್ನ ಕೈಲಾದಂಗೆ ಒಂದು ಪುಟ್ಟ ಮಕ್ಕಳಿಗೆ ಅಥವಾ ವಿದ್ಯಾರ್ಥಿಗಳಿಗೆ ಈ ರೀತಿ ಒಂದು ಓದುವ ಒಂದು ಸಾಮಗ್ರಿಗಳನ್ನು ದಾನ ಮಾಡ್ತಿದ್ದೀನಿ ಅಂತ ಹೇಳಿ ಮೊದಲು ಸಂಕಲ್ಪವನ್ನು ಮಾಡ್ಕೋಬೇಕು. ನಂತರ ನೀವು ಸರಸ್ವತಿ ದೇವಿಯ ಮಂತ್ರವನ್ನು 33 ಬಾರಿ ನಿಮ್ಮ ಮಕ್ಕಳ ಹತ್ತಿರ ಹೇಳಿಸ್ಬೇಕು. ತುಂಬ ಚಿಕ್ಕ ಮಕ್ಕಳಾಗಿದ್ದರೆ ನೀವು ಅವರನ್ನು ತೊಡೆ ಮೇಲೆ ಕೂರಿಸ್ಕೊಂಡು ಈ ಮಂತ್ರವನ್ನು ಹೇಳಬೇಕು. ಇದು ಎಲ್ರಿಗೂ ಗೊತ್ತಿರುವಂತಹ ಮಂತ್ರನೇ. ಸರಸ್ವತಿ ನಮಸ್ತುಭ್ಯಂ ವರದೇ ಕಾಮರೂಪಿಣಿ ವಿದ್ಯಾರಂಭಂ ಕರಿಷ್ಯಾಮಿ ಸಿದ್ಧಿರ್ಭವತು ಮೇ ಸದಾ. ಈ ಸರಸ್ವತಿ ಮಂತ್ರವನ್ನು 33 ಸಾರಿ ನೀವು ಹೇಳಿಸ್ಬೇಕು. ಇದನ್ನು ಒಂದು ಹೇಳಿಸ್ ನೋಡಿ. ಇದರ ನಂತರ ಇದು ಆಗಲಿಲ್ಲ ಅಂದರೆ ಅಥವಾ ಇದರ ಜೊತೆಗೆ ನೀವು ಹಯಗ್ರೀವ ದೇವರು ಮತ್ತು ಶ್ರೀ ಗುರುದತ್ತ ದೇವರ ಒಂದು ನಾಮಸ್ಮರಣೆಯನ್ನು ಮಾಡಿ. ಪ್ರತಿ ಮನೆಯಲ್ಲೂ ಹಯಗ್ರೀವ ದೇವರ ಒಂದು ಫೋಟೋ ಇದ್ದರೆ ತುಂಬ ಒಳ್ಳೆಯದು. ಕಾರಣ ಏನು ಅಂದರೆ, ನಿಮ್ಮ ಮಕ್ಕಳು ಯಾವ ಒಂದು ಓದೋ ಕೋಣೆಯಲ್ಲಿ ಹಯಗ್ರೀವ ದೇವರ ಒಂದು ಫೋಟೋವನ್ನು ಇಟ್ಟರೆ, ಹಾಗೆ ಅವರ ಒಂದು ಮಂತ್ರವನ್ನು 11 ಬಾರಿ ಕನಿಷ್ಠ ಓದೋಕ್ಕೆ ಮುಂಚೆ, ಕೂತ್ಕೊಳ್ಳೋಕೆ ಮುಂಚೆ ಒಂದು 11 ಬಾರಿ ಪಠಣೆ ಮಾಡಿಸಿ ಮಕ್ಕಳ ಹತ್ರ ಓದೋಕ್ಕೆ ಕೂರಿಸಿದ್ರೆ ಅವರಲ್ಲಿ ತುಂಬ ಒಳ್ಳೆಯ ಏಕಾಗ್ರತೆ ವೃದ್ಧಿಯಾಗುತ್ತೆ. ಇದು ನನ್ನ ಸ್ವಂತ ಅನುಭವ. ಹಾಗೆ ನಾನು ಇದರಲ್ಲಿ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಲಿಂಕ್ ಕೂಡ ಹಾಕಿರ್ತೀನಿ. ನಾನು ಗುರುಪುಷ್ಯಾಮೃತ ಯೋಗದಲ್ಲೂ ಕೂಡ ನನ್ನ ಮಗನ ಹತ್ರನೂ ನಾನು ಈ ಸ್ತೋತ್ರಗಳನ್ನು ಪಠಣೆ ಮಾಡಿಸ್ತೀನಿ. ಅದೇ ಸ್ತೋತ್ರವನ್ನು ನೀವು ಕೂಡ ಅವತ್ತು ಯುಗಾದಿಯ ದಿನ 33 ಬಾರಿ ಪಠಣೆ ಮಾಡಿಸ್ಬೇಕು. ಇದನ್ನು ಮಾಡಿ ನೋಡಿ, ನಿಮ್ಮ ಮಕ್ಕಳಲ್ಲಿ ಏಕಾಗ್ರತೆ, ವಿದ್ಯೆಯಲ್ಲಿ ಒಂದು ಆಸಕ್ತಿ ಎಷ್ಟು ಹೆಚ್ಚುತ್ತೆ ಅಂತ ನೀವೇ ಸ್ವತಃ ಹೇಳ್ತೀರಾ.
ಅವತ್ತಿನ ದಿನ ಯುಗಾದಿ ಹಬ್ಬ ಆಗಿರೋದ್ರಿಂದ ನೀವು ಒಂದು ಪೂಜೆಯನ್ನು ಅಚ್ಚುಕಟ್ಟಾಗೆ ಮಾಡ್ಕೊಂಡಿರ್ತೀರ. ಹಾಗಾಗಿ ಅವತ್ತಿನ ದಿನ ನಿಮ್ಮ ಯಥಾಶಕ್ತಿ ಅನುಸಾರ ದೇವರಿಗೆ ಪೂಜೆಯನ್ನು ಮಾಡಿರ್ತೀರ. ಅವತ್ತು ನಿಮ್ಮ ಮಕ್ಕಳ ಹತ್ರ ಸರಸ್ವತಿ ಫೋಟೋ ಇಲ್ಲ ಅಂದರೆ ಪುಸ್ತಕವನ್ನಾದರೂ ಇಡಬಹುದು, ಅಥವಾ ಹಯಗ್ರೀವ ದೇವರ ಒಂದು ಫೋಟೋ ಇಲ್ಲ ಅಂತಂದರೆ ನೀವು ಒಂದು ವಿಷ್ಣುವಿನ ಯಾವುದೇ ಒಂದು ರೂಪದ ಒಂದು ಫೋಟೋವನ್ನು ಕೂಡ ಇಟ್ಟು ಕೂಡ ಪೂಜೆ ಮಾಡಬಹುದು. ಹಾಗೆ ಗುರುಗಳ ಫೋಟೋವನ್ನು ಕೂಡ ಇಟ್ಟು ಪೂಜೆ ಮಾಡಬಹುದು. ನೀವು ಹಳದಿ ಬಣ್ಣದ ಹೂಗಳನ್ನು ಅರ್ಪಿಸಬೇಕು. ಹಾಗೆ ಬೆಲ್ಲದ ಅನ್ನವನ್ನು ಅರ್ಪಿಸಿ. ಗಣೇಶನಿಗೆ ಕೆಂಪು ಹೂಗಳನ್ನು ಆದಷ್ಟು ಅರ್ಪಿಸಿ ನೋಡಿ. ಹಾಗೆ ಸರಸ್ವತಿ ದೇವಿಗೆ ಮಲ್ಲಿಗೆ ಹೂವು ಅಥವಾ ಒಂದು ಹಳದಿ ಬಣ್ಣದ ಹೂಗಳು, ಸಾಮಂತಿಗೆ ಆದರೂ ಆಗಬಹುದು, ಅದನ್ನು ಅರ್ಪಿಸಿ ನೋಡಿ. ಹಾಗೆ ಹಯಗ್ರೀವ ದೇವರಿಗೂ ಅಷ್ಟೇ ಒಂದು ಹಳದಿ ಬಣ್ಣದ ಹೂಗಳು ಮತ್ತು ಹಳದಿ ಬಣ್ಣದ ಸಿಹಿ ಪದಾರ್ಥ ಅಥವಾ ಬೆಲ್ಲದ ಅನ್ನ ಅಥವಾ ಪೊಂಗಲ್, ಸಿಹಿ ಪೊಂಗಲ್ ಅಂತ ಏನು ಹೇಳ್ತೀವಿ, ಇದನ್ನು ನೈವೇದ್ಯವಾಗಿ ಅರ್ಪಣೆ ಮಾಡಬೇಕು. ಇದನ್ನು ಮಾಡಿ ಈ ಸ್ತೋತ್ರಗಳನ್ನು 33 ಬಾರಿ ಅವತ್ತು ನಿಮ್ಮ ಮಕ್ಕಳ ಹತ್ರ ಹೇಳಿಸ್ಬೇಕು. ಯಾರು ಪುಟ್ಟ ಮಕ್ಕಳಿರ್ತಾರೆ ಅವರು ದೊಡ್ಡವರು ಒಂದು ಪಠಣೆ ಮಾಡಿ, ಆದರೆ ಮಗುವಿಗೆ ಅದು ನೀವು ಹೇಳೋದು ಕೇಳಬೇಕು, ಆ ಸ್ತೋತ್ರವನ್ನು ಮಗು ಕೇಳಬೇಕು. ಹಾಗಾಗಿ ನೀವು ಅದನ್ನು ಸ್ವಲ್ಪ ಜೋರಾಗಿ ಉಚ್ಚಾರಣೆಯನ್ನು ಮಾಡಿ ಹೇಳಿ. ಹಯಗ್ರೀವ ಮಂತ್ರ. ಜ್ಞಾನಾನಂದಮಯಂ ದೇವಂ ನಿರ್ಮಲಸ್ಫಟಿಕಾಕೃತಿಂ ಆಧಾರಾಂ ಸರ್ವವಿದ್ಯಾನಾಂ ಹಯಗ್ರೀವಂ ಉಪಾಸ್ಮಹೇ. ಪೂಜೆ ಎಲ್ಲ ಆದ ನಂತರ ನಿಮ್ಮ ಯಥಾಶಕ್ತಿ ಒಂದು ಪೆನ್ಸಿಲ್ಲೇ ಆಗಬಹುದು, ಏನಾದರೂ ಸರಿ ವಿದ್ಯೆಗೆ ಸಂಬಂಧಪಟ್ಟಂತಹ ಒಂದು ಪುಸ್ತಕಗಳಿರಬಹುದು ಅಥವಾ ಯಾವುದಾದ್ರೂ ಸರಿ, ಈ ಸಾಮಗ್ರಿಗಳನ್ನು ನಿಮ್ಮ ಮಕ್ಕಳ ಕೈಲಿಂದ ಒಂದು ಬೇರೆ ಪುಟ್ಟ ಮಕ್ಕಳಿಗೆ ಅಥವಾ ಬೇರೆ ವಿದ್ಯಾರ್ಥಿಗಳಿಗೆ ದಾನವನ್ನು ಮಾಡಿಸಿ. ಇದರಿಂದ ಯಾವುದೇ ಒಂದು ಅವತ್ತಿನ ದಿನ ಬೇಕಾದರೆ ಯಾರೂ ಇಲ್ಲ ಅಂತಂದರೆ ಅವತ್ತಿನ ದಿನ ಸಂಕಲ್ಪ ಮಾಡಿ ಮಕ್ಕಳ ಕೈಲಿ ಮುಟ್ಟಿಸಿ ಎತ್ತಿ ಇಡಿಸಿ ಅದನ್ನು ನಾಳೆ ದಿನ ಕೊಡಿಸ್ಬಹುದು. ಹಯಗ್ರೀವ ದೇವರು ಬ್ರಹ್ಮದೇವರಿಗೆ ಒಂದು ವಿದ್ಯೆಯನ್ನು ಹೇಳಿಕೊಟ್ಟಂತಹ ದೇವರು. ಹಾಗಾಗಿ ತಪ್ಪದೇ ಈ ಒಂದು ವ್ರತವನ್ನು ಮಾಡಿ. ಆವತ್ತು ಯುಗಾದಿ ಹಬ್ಬದ ದಿನ ಪರಮಾತ್ಮ ಭಗವಂತ ಹೇಳಿದ್ದಾರೆ, ಯುಗಾದಿಯ ದಿನ ನೀನು ಏನೇ ದಾನವನ್ನು ಮಾಡಿದರೂ ಅದನ್ನು 3 ಪಟ್ಟು, ಅಥವಾ ಯಾವುದೇ ಒಂದು ವ್ರತ ಪೂಜೆ ಏನೇ ಮಾಡಿದರೂ ಅದನ್ನು 3 ಪಟ್ಟು ಭಗವಂತ ಕೊಡ್ತಾನಂತೆ. ಹಾಗಾಗಿ ತಪ್ಪದೇ ಈ ವ್ರತವನ್ನು ನಿಮ್ಮ ಮಕ್ಕಳ ಹತ್ರ ಮಾಡಿಸಿ. ಯುಗಾದಿ ಹಬ್ಬದ ಆಚರಣೆ ಹಾಗೆ ಮಹತ್ವ ಮತ್ತು ಅಭ್ಯಂಗ ಸ್ನಾನವನ್ನು ಹೇಗೆ ಮಾಡಬೇಕು ಎಲ್ಲ ಮಾಹಿತಿಯನ್ನು ನನ್ನ ಮುಂದಿನ ವಿಡಿಯೋದಲ್ಲಿ ಹಂಚ್ಕೋತೀನಿ. ದಯವಿಟ್ಟು ನಿಮಗೆ ಈ ಮಾಹಿತಿ ಇಷ್ಟ ಆಗಿದ್ದರೆ ಸನಾತನವಾಣಿ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.